ನಮಸ್ಕಾರ ರೀ ಎಲ್ಲರಿಗೂ. ಈ ಟೂರ್ ಪರ್ಪಸ್ಸಿಗಾಗೆ ಪಿಕ್ನಿಕ್ಕು ಟೂರು ಹೋಗ್ತಿರ್ತೀವಲ್ಲ, ಅವಾಗ 3 ದಿನ ಆದರೂ ಕೆಡಲಾರ್ದಂಥ ಒಂದು ರೆಸಿಪಿ ತೋರಿಸ್ತೇನೆ, ಉದುರು ಜುಣಕ. ಈ ಉದುರು ಜುಣಕ 3 ದಿನ ಇಟ್ಟರು ಕೆಡಂಗಿಲ್ಲ. ಇದ್ರ ಜೊತೆಗೆ ರೊಟ್ಟಿ, ಚಪಾತಿ, ಮೊಸರು ಇದ್ರೆ ಸಾಕು ನೋಡ್ರಿ. ಎಲ್ಲರ ಊಟ ಸಿಗ್ಲಿಲ್ದಾಗ, ಹೊಟ್ಟೆ ಹಸ್ದಾಗ ಇದನ್ನು ಪಟ್ನ ತಿನ್ಬೋದು ಪಿಕ್ನಿಕ್ಕು ಟೂರು ಹೋದಾಗ. ನೋಡ್ರಿ, ಈಗ ಇದನ್ನು ಹೆಂಗೆ ಮಾಡೋದು ತೋರಿಸ್ತಾನೆ. ಕಡಲೆ ಹಿಟ್ಟು, ಹುಣಸೆ ರಸ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ತೊಗೊಂಡೇನಿ ನಾನಿಲ್ಲಿ. ಇದಕ್ಕೆ ಬೆಲ್ಲ ಬೇಕು, ಉಪ್ಪು, ಅರಿಶಿನ ಎಲ್ಲ ಬೇಕು. ನೋಡ್ರಿ, ಈಗ ಹೆಂಗೆ ಮಾಡೋದು ತೋರಿಸ್ತಾನೆ. ಒಂದು ಬಟ್ಲ ಕಡಲೆ ಹಿಟ್ಟು ತೊಗೊಂಡೇನಿ, ಅದು ಸಾಣಸಿಟ್ಟದ್ದೈತಿ. ಇವಾಗ ಫಸ್ಟಿಗೆ ಅದಕ್ಕೊಂದು ಮಸಾಲೆ ರುಬ್ಕೊಳೋಣ. ಒಂದು ಸ್ಪೂನ್ ಜೀರಿಗೆ, ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಜೀರಿಗೆ ಕುಟ್ಟ ಕಲ್ಲಾಗ ಹಾಕೋಣ. ಯಾಕಂದ್ರೆ ಇದು ಸ್ವಲ್ಪ ಆಕತ್ ಪ್ರಮಾಣ, ಕಲ್ಲಾಗ ಕುಟ್ರೆ ರುಚಿ ಭಾಳ ತಾಳಿಕೆ ಬರ್ತೈತಿ ಅಡುಗೆ. ಜೀರಿಗೆನ ಕಲ್ಲಾಗ ಕುಟ್ಕೊಳೋಣ. ನೋಡಿರಿ, ಜೀರಿಗೆ ಸಣ್ಣಗಿಂದ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕೋಣ. ನಾನು ಸಿಪ್ಪೆ ತೆಗೆದಿದ್ದು. ಬೆಳ್ಳುಳ್ಳಿ ಹಾಕಿ ಜಜ್ಜನು. ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಈ 3 ಪದಾರ್ಥಗಳನ್ನು ತರಿ ತರಿಯಾಗಿ ಜಜ್ಜಿಟ್ಕೊಳೋಣ. ಬರೀ ಬಾಯಲ್ಲಿ ತಿನ್ನಬಹುದು, ಅಷ್ಟೊಂದು ಟೇಸ್ಟಾಗಿರ್ತತಿ. ನಾವಂತೂ ಹೆಚ್ಚು ಕಡಿಮೆ ಜುಣಕದ ವಡೆ ಮಾಡಿದಾಗ, ಈ ಥರ ಉದುರು ಜುಣಕ ಮಾಡಿದಾಗ ಬರೀ ಬಾಯಲ್ಲಿ ತಿನ್ನೋದು ಜಾಸ್ತಿ, ತಿಂದು ಟೀ ಕುಡಿತೇವೆ ನಾವು, ಅಷ್ಟೊಂದು ಟೇಸ್ಟಾಗಿರ್ತತಿ ಇದು. ನೋಡ್ರಿ, ಈಗ ತರಿ ತರಿಯಾಗಿ ರುಬ್ಬೈತಿ, ಸಾರಿ ಕುಟ್ಟೈತಿ ಕಲ್ಲಾಗ, ಕುಟ್ಟ ಕಲ್ಲಾಗ. ಈ ಥರ ಕುಟ್ಟಿಟ್ಕೊಳೋಣ ಸೈಡಿಗೆ. ಈಗ ಜುಣಕ ಮಾಡೋಕೆ ಒಗ್ಗರಣೆ ಹಾಕೋಣ. ಒಂದು ಬಾಳ್ಗೆ ಇಟ್ಟೇನಿ, 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಿದಕ್ಕೆ. ನೀರು ಮುಟ್ಟಿಸ್ಲಾರ್ದಂಗೆ ಮಾಡುವಂಥ ಒಂದು ರೆಸಿಪಿ ಇದು. ನೀರೇ ಹಾಕೋದಲ್ಲ ಒಂದು ಹನಿನೂ. ನೋಡಿರಿ, 1 ಟೇಬಲ್ ಸ್ಪೂನ್ ಎಣ್ಣೆ, ಯಾಕಂದ್ರೆ ಸ್ವಲ್ಪ ಪ್ರಮಾಣದಾಗ ಮಾಡತ್ತನಲ್ಲ ನಾನು. ಸಾಸಿವೆ ಹಾಕೋನು.
ಸಾಸಿವೆ ಚಟಪಟ ಅನ್ಲಿ, ಜೀರಿಗೆ ಹಾಕೋದು ಬೇಡ, ಯಾಕಂದ್ರೆ ಜೀರಿಗೆ ಕೊತ್ತಂಬರಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿವಿ ಆಲ್ರೆಡಿ. ಒಂದೆರಡು ಕಡ್ಡಿ ಕರಿಬೇವು ಕೈಯೊಳಗನ ಕಟ್ ಮಾಡಿ ಹಾಕೋಣ ಸಣ್ಣಕ್ಕೆ. ಒಂದು ಮೀಡಿಯಮ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿದ್ದು ಹಾಕೋಣ. ಇದೆಲ್ಲ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಫ್ರೈ ಆಗಲಿ ಎಣ್ಣೆಯೊಳಗೆ. ಸಣ್ಣ ಉರಿಯೊಳಗೆ ಚೆಂದಾಗಿ ಫ್ರೈ ಮಾಡ್ಕೊಳೋಣ. ಇದು 3 ದಿನ ಇಟ್ಟರು ಕೆಡಲಾರ್ದಂತಹ ಒಂದು ಉದುರು ಜುಣಕಿದು. ಎಲ್ಲರ ಪಿಕ್ನಿಕ್ ಟೂರು ಯಾರಿಗಾರ ಬುತ್ತಿ ಕಟ್ಕೊಂಡು ಹೋಗೋ ಮುಂದೆ, ರಿಲೇಷನ್ ಮನೆ ಯಾರ್ದಾರ ಮನೆಗೆ ಹೋಗೋ ಮುಂದೆ ಇದು ಬುತ್ತಿ ಗಂಟಿನಾಗ ಇದ್ದೇ ಇರ್ತೈತಿ. ನಮ್ಮ ಮನೆಯೊಳಗೆ ಒಂದೇ ದಿನಕ್ಕೆ ಖಾಲಿ ಆಕತ್ರಿ, ಎಲ್ಲರೂ ಬರೀ ಬಲೆ ತಿಂದುಬಿಡ್ತಾರೆ. ಈಗ ಜಜ್ಜಿದಂಥ ಜೀರಿಗೆ, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕೋಣ. ಇದಕ್ಕೆ ಹಾಕಿನಿ, ಹಾಕಿ ಎರಡು ಸಣ್ಣ ಚೆಂದಾಗಿ ಫ್ರೈ ಆಗಲಿ. ಹಸಿದ ರುಬ್ಬಿರ್ತವಲ್ಲ, ಹಸಿ ಸ್ಮೆಲ್ ಹೋಗಬೇಕು. ಈಗ ಹುಣಸೆ ರಸ ಹಾಕೋಣ. ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣಿನ ರಸನ ಹಾಕೋಣ. ಹುಳಿಗೆ ತಕ್ಕಂಗೆ ಬೆಲ್ಲ ಹಾಕಬೇಕು. ಚಲೋ ಕುದೀಲಿದು ಹುಳಿ, ಚೆನ್ನಾಗಿ ಕುದಿಬೇಕಿದು. ಹುಣಸೆಹಣ್ಣಿನ ರಸನೂ ಹಸಿದೇ ಇರ್ತೈತಲ್ಲ, ಕುದೀಲಿ. ಅರಿಶಿನ ಹಾಕೋನು ಚಿಟಿಗಿ. ಆನಂತರ ಇದಕ್ಕೆ ನೀರು ಹಾಕಂಗಿಲ್ಲ ನೋಡ್ರಿ, ಇಲ್ಲಿ ಹಾಲು ಹಾಕಬೇಕು. ಖಾರ ನಿಮ್ಮ ರುಚಿಗೆ ತಕ್ಕಂಗೆ ಹಾಕ್ರಿ. ಉಪ್ಪು ಖಾರ ನೀವು ಜಾಸ್ತಿ ತಿಂತಿರೋ ಕಡಿಮೆ ತಿಂತಿರೋ ಅದ್ರ ಪ್ರಕಾರ ಹಾಕಬೇಕು. ಉಪ್ಪು ಖಾರ ಅರಿಶಿನ ಹಾಕಿದ್ದಾತು, ಎಲ್ಲ ಮಿಕ್ಸ್ ಮಾಡೋಣ. ಇದಕ್ಕೆ ನೀರು ಹಾಕಂಗಿಲ್ಲ ಅಂತ ಹೇಳಿದೆ, ಹಾಲು ಹಾಕಬೇಕು. ಒಂದು ಲೋಟ ಹಾಲು ಹಾಕ್ತಾನೆ ಇಲ್ಲಿ. ಸಣ್ಣ ಉರಿ ಇಟ್ಟು ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದು ಸಣ್ಣ ಕುದಿ ಹತ್ತಿತು ಅಂದ್ರೆ ಹಿಟ್ಟು ಹಾಕಿಬಿಡೋಣ.
ಜಿಲ್ಲಾ ಇದು ಗದಗ ಸರ.
ಹಸಿ ಕಡಲೆ ಹಿಟ್ಟು ಹಾಕೋಣ. ನೋಡಿರಿ, ಈಗ ಹಿಟ್ಟು ಹಾಕ್ತಾನೆ. ಸಣ್ಣ ಉರಿ ಇರಬೇಕು. ಇದೇನು ಗಂಟಾಗಂಗಿಲ್ಲ, ಗುಳ್ಳೆ ಆಗಂಗಿಲ್ಲ, ಗಂಟಾಗಂಗಿಲ್ಲ. ಚೆಂದಾಗಿ ಮಿಕ್ಸ್ ಮಾಡಬೇಕು. ಚಲೋ ಹೊತ್ನಂಗೆ ಮಿಕ್ಸ್ ಮಾಡಿಬಿಡ್ಬೇಕು.
ಹಾಂ ಸರ್, ಹಾಂ ಸರ್. ಹಾಂ ಸರ್.
ಸ್ಪೂನಿಲ್ಲಿ ಅದನ್ನ ಮ್ಯಾಶ್ ಮಾಡಬೇಕು, ಎಲ್ಲೂ ಗಂಟಾಗಂಗಿಲ್ಲ.
ಹಾಂ ಸರ್. ಹಾಂ, ಸರಿ ಸರ್.
ಇನ್ನೊಂದು ಸ್ವಲ್ಪ ಬಟ್ಲಾಗ ಹಿಟ್ಟೈತಿ, ಹಾಕಿಬಿಡೋಣ.
ಓ, ಕರೆಕ್ಟ್ ಸರ್, ಹಾಂ ಸರ್.
ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯೊಳಗೆ ಇದನ್ನು ಬೇಯಿಸ್ಬೇಕು. ಎಲ್ಲಿವರೆಗೂ ಬೇಯಿಸ್ಬೇಕು ಅಂದರೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಸಣ್ಣ ಉರಿಯೊಳಗೆ ಇದು ಡ್ರೈ ಆಗಬೇಕು. ಎಲ್ಲ ನೀರಿನ ಅಂಶ ಹೋಗಿ ಡ್ರೈ ಆಗಬೇಕಿದು. ಅಲ್ಲಿವರೆಗೂ ಬೇಯಿಸ್ಬೇಕು. ತೋರಿಸ್ತೇನೆ ನಿಮ್ಗೆ ಎಲ್ಲಿವರೆಗೂ ಅಂತ. ಡ್ರೈ ಆಗೋವರೆಗೆ ಅದನ್ನ ಬೇಯಿಸ್ಬೇಕು.
ಮಾಡ್ರಿ, ಮತ್ತು ನಮ್ಗೆ ಒಂದು ರೂಮ್ ಮಾಡ್ಕೊಡ್ರಿ.
ನೋಡಿರಿ, ತಳ ಬಿಡಾಕತ್ತತಿ, ಆದರೂ ಇನ್ನೂ ಉದುರಾಗಬೇಕಿದು. ಡ್ರೈ ಡ್ರೈ ಆಗೋ ಮಟನೂ ಇದನ್ನು ಕೈ ಆಡಿಸ್ತಾ ಇರಬೇಕು.
ಹಾಂ ಸರ್. ಹಾಂ ಸರ್. ಮತ್ತು ಜುಲೈ 5ಕ್ಕೆ ಅಲ್ಲಿ ಅಟೆಂಡ್ ಮಾಡೋದು ಐತೇನು ಸರ? ಹ್ಞೂ ಹ್ಞೂ ಹ್ಞೂ.
ಇದನ್ನು ಇದೇ ಥರ ಕೈ ಆಡಿಸ್ತಾ ಇರಬೇಕು, ಡ್ರೈ ಆಗ್ತತಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಯಾರು ಹೊಸಬ್ರು ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲಿಗೆ ಬೇಕು. ಸಾಕು ನೋಡಿರಿ, ಈಗ ಡ್ರೈ ಆಗೈತಿ. ಸ್ವಲ್ಪ ಆರಿದ ನಂತರ ನಾನು ಒಂದು ಬೌಲಿಗೆ ಸರ್ವ್ ಮಾಡಿ ತೋರ್ಸೀನಿ. ಏನು ಸೂಪರಾಗಿ ಬಂದೈತಿ, ನೀವು ಟ್ರೈ ಮಾಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.